ಮಾತಾಡೋದ್ರಲ್ಲ.
ಎಂದು ನಾವು ಹೋರಾಟ ಮಾಡಿ ವಿದ್ಯಾರ್ಥಿ ಯುವಜನರು ಬೀದಿಗಿಳಿದು ಒಂದು ಸರ್ಕಾರಿ ಆಸ್ಪತ್ರೆಯನ್ನ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಉಳಿಸ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮನವಿಯ ಸಾರಾಂಶವನ್ನು ನಾನು ಓದ್ತೇನೆ, ದಯವಿಟ್ಟು ಎಲ್ಲರೂ ಒಂದು 5 ನಿಮಿಷ ಶಾಂತ ರೀತಿಯಿಂದ ಕೇಳಿಸ್ಕೊಳ್ಬೇಕು ಅಂತ. ವಿದ್ಯಾರ್ಥಿ ಯುವಜನರ ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ. ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಇಂಥ ಸಿವಿಲ್ ಹಾಸ್ಪಿಟಲ್ ಎಲ್ಲೂ ಸಿಗಲಿಕ್ಕಿಲ್ಲ. ಅದನ್ನ ಖಾಸಗಿಯವರಿಗೆ ಒಂದು ವೇಳೆ ಹಸ್ತಾಂತರ ಮಾಡಿದ್ರೆ, ಮಾರಾಟ ಮಾಡಿದ್ರೆ ಅಂತ ಒಂದು ವಾತಾವರಣ ನಮಗೆ ಸಿಗಲಿಕ್ಕಿಲ್ಲ. ಇಡೀ ರಾಜ್ಯದಲ್ಲಿ ಇಷ್ಟು ಒಂದು ವ್ಯವಸ್ಥೆ ಇರ್ತಕ್ಕಂಥ ಏನಾದರೂ ಒಂದು ಸರ್ಕಾರದ ಒಂದು ಆಸ್ತಿ ಇದ್ರೆ ಅದು ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ. ಅದನ್ನು ಕೂಡ ಖಾಸಗಿಯವರಿಗೆ ಕೊಡಬೇಡಿ ಅಂತಕ್ಕಂಥ ವಿದ್ಯಾರ್ಥಿ ಯುವಜನರ ಕಳಕಳಿಯ ಮನವಿಯನ್ನು ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಳಕಳಿಯ ಮನವಿಯನ್ನು ನೀವು ಸ್ವೀಕರಣೆ ಮಾಡದೇ ಇದ್ರೆ ಮುಂದೊಂದಿನ ಉಗ್ರ ಹೋರಾಟಕ್ಕೆ ವಿಜಯಪುರ ಜಿಲ್ಲೆ ಬಲಿಯಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ.
ಅನ್ನೋದಕ್ಕೆ ಶ್ರೀನಾಥ್ ಪೂಜಾರಿ ಅವರು ಹೇಳಿದರು. ಯಾಕಂದ್ರೆ ಎಲ್ಲಾ ದೇಶದೊಳಗೂ ಅಲ್ಲೋಲ ಕಲ್ಲೋಲ ನಡೆದ ವಿದ್ಯಾರ್ಥಿಗಳ ಮನಸ್ಸು ಮಾಡಿದ್ರೆ ಬೇಕಾದ್ದು ಮಾಡ್ತಾರೆ. ಇವತ್ತು ನೀವಾದ್ರೂ ನೋಡಿರಿ, ನೀವು ವಿದ್ಯಾರ್ಥಿಗಳು ಎಷ್ಟು ಸಂಖ್ಯೆಯೊಳಗೆ ಬಂದಾರ, ಬರೇ ವಿದ್ಯಾರ್ಥಿಗಳು ಮಾತ್ರ ಬಂದಾರ. ಆದ್ರೆ ಇದ್ರ ಜೊತೆಗೆ ಸಾಮಾನ್ಯ ವರ್ಗದವರು ಕೂಡ್ತಾರೆ, ಬಡವರು ಕೂಡ್ತಾರ. ಈ ಏನದ ನಮ್ಮ ಸ್ಟ್ರೈಕು, ಈ ಧರಣಿ, ಈ ಸತ್ಯಾಗ್ರಹ ಯಾವ್ಯಾವ ರೂಪ ತಾಳ್ತದ ಅಂತ ಅನ್ನೋದು ಮುಂದಿನ ದಿನಮಾನದೊಳಗೆ ಹೇಳಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಸರ್ಕಾರ ತೀವ್ರವಾಗಿ ಗಮನ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ನಮ್ಮ ಬಡವರ ಬೇಡಿಕೆಯನ್ನು ಈಡೇರಿಸಿ ಕೊರತೆ ಕಾರಣದಿಂದ ಅದನ್ನ ಅಲ್ಲಮೀನ್ ಮೆಡಿಕಲ್ ಕಾಲೇಜು ತಾವು ತೆಗೆದುಕೊಂಡು ಹೋದರು. ಆ ಹೋದ ಕಾರಣಕ್ಕಾಗಿ ಅದು ಮತ್ತೆ ಪೆಂಡಿಂಗ್ ಉಳಿತು. ಆದ್ರೆ ಈ ಪುನಃ ಮೆಡಿಕಲ್ ಕಾಲೇಜು ಬೇಕು ಅನ್ನುವಂಥ ಕೂಗೇನು ಬಂದದಲ್ಲ, ಆದ್ರೆ ಡೈವರ್ಟ್ ಆಗ್ಲಿಕ್ಕತ್ತದ. ಬೇಕು, ಆದ್ರೆ ಯಾವ ರೀತಿ ಬೇಕು, ನಮಗೆ ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಬೇಕು. ಅದನ್ನು ಕೊಡ್ಲಿಕ್ಕೆ ಮತ್ತೆ ಸರ್ಕಾರ ದೊಡ್ಡ ಮನಸ್ಸು ಮಾಡಬೇಕು. ಯಾಕಂದ್ರೆ ಈಗಾಗಲೇ ಸ್ಯಾಂಕ್ಷನ್ ಆಗಿದ್ದದ, ಅದು ಈಗಾಗಲೇ ಕೊಟ್ಟಿದ್ದದಲ್ಲ, ಅದೇ ರೀತಿ ಒಳಗೆ ನಾವು ಪುನಃ ಅದನ್ನ ಬೇಡ್ತಾ ಇದ್ದೀವಿ. ನಾವು ಅದೇ ಮಾದರಿ ಒಳಗ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ಸಾಧಾರಣ ಮನುಷ್ಯರಿಗೆ ದಿನನಿತ್ಯ ಕೂಲಿ ನಾಲಿ ಮಾಡ್ಕೊಂಡು ಬರುವಂತ ಏನು ಆರೋಗ್ಯ ಪೀಡಿತರಾಗಿರ್ತಾರ ಅವರಿಗೆ ಬೇಕಾಗ್ತದೆ. ಅದ್ರ ಸಲುವಾಗಿ ನಾವು ಇವತ್ತಿನ ದಿವಸ ಅದನ್ನು
ನಾನು ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ.
ಇವತ್ತು ಈ ಹೋರಾಟ ಇವತ್ತು ನಮ್ಮ ಜಿಲ್ಲೆಯ ಪ್ರತಿಷ್ಠೆಯ ಹೋರಾಟ. ಇವತ್ತು ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳು ಇವತ್ತು ಪಾಲ್ಗೊಂಡಿದ್ದಾರಪ್ಪ ಅಂತಂದ್ರೆ ಈ ಶ್ರೇಯಸ್ ಏನಾದ್ರೂ ಸಲ್ಲಬೇಕಪ್ಪ ಅಂತಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಲ್ಲಬೇಕು. ಅದಕ್ಕಾಗಿ ಈ ಹೋರಾಟಕ್ಕೆ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಚಿಂತಕರು ಮತ್ತೆ ಹೋರಾಟಗಾರರಾದಂಥ ಅಂಕಲ್ಗಿ ಮೇಡಮ್ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಾದಂಥ ಅನಿಲ್ ಹೊಸ್ಮನಿ ಸರ್ ಅವರು ಬಂದಿದ್ದಾರೆ. ಬೇರೆ ಬೇರೆ ಮುಖಂಡರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ದಲಿತ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಅಧ್ಯಕ್ಷರಾದಂಥ
ಒಂದು ಶಿವಾಜಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ ಮುಖಾಂತರ DC ಆಫೀಸಿನ ತನಕ ಬೃಹತ್ ಮೆರವಣಿಗೆಯನ್ನು ವಿದ್ಯಾರ್ಥಿ ಪರಿಷತ್ನಿಂದ, ಅದು ಯಾವ ಕಾರಣಕ್ಕೆ ಅನ್ನೋದು ತಮಗೆಲ್ಲ ತಿಳಿದಂಥ ವಿಷಯ. ನಮ್ಮ ಬೇಡಿಕೆ ಕಾಲೇಜ್ ಆಗಬೇಕು. ಯಾವ ರೀತಿ ಆಗಬೇಕು? ಸರ್ಕಾರದ ವತಿಯಿಂದ ಆಗಬೇಕು, ಸಹಭಾಗಿತ್ವದಲ್ಲಿ ಅಲ್ಲ. ಸರ್ಕಾರ ಯಾವಾಗಲೂ ಕೂಡ ಎರಡು ವಿಷಯದ ಬಗ್ಗೆ ಗಮನ ಕೊಡಬೇಕು. ಮೂಲಭೂತ ಸೌಕರ್ಯಗಳು, ಒಂದನೇದು ಶಿಕ್ಷಣ, ಎರಡನೇದು ಆರೋಗ್ಯ.
ಬರ್ರಿ ಹುಡುಗರು.
ಸರ್ಕಾರನೇ ಆರೋಗ್ಯದ ಮೇಲೆ ಹೊಡೆತ ಕೊಟ್ಟರೆ ಬಡವರು ಬದುಕೋದು ಹೇಗೆ?
ಬೇಡ, ಸ್ವಲ್ಪ ಜೋರಾಗಿ ಹೇಳ್ರಿ ಸ್ವಲ್ಪ.
ಬಡವರಿಗೆ ಇರೋದು ಒಂದೇ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಿದರೆ ಬಡವರು ಎಲ್ಲಿ ಹೋಗಬೇಕು? ದಿನನಿತ್ಯನೂ ಸಾವಿರಾರು ಜನರು ಅಲ್ಲಿ ಹೋಗ್ತಾರೆ. ಮತ್ತು ನಮ್ಮ ರಾಜ್ಯದೊಳಗೆ, ಇಡೀ ಕರ್ನಾಟಕದೊಳಗೆ ಬಿಜಾಪುರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ನಂಬರ್ 1 ಅದ. ಯಾವುದೇ ಫೆಸಿಲಿಟಿನೂ ಕಡಿಮೆ ಇಲ್ಲ. ಮುಕ್ತವಾದ ವಾತಾವರಣ, ದೊಡ್ಡದಾದ ಸುಸಜ್ಜಿತವಾದ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಕಾಲೇಜು ನಿರ್ಮಾಣಕ್ಕೆ ಯಾವ ಅಡ್ಡಿ ಇದೆ? ಯಾಕೆ ಸರ್ಕಾರ ಈ ರೀತಿ ಮನಸ್ಸು ಮಾಡ್ತಾ ಇಲ್ಲ? PPP ಮಾದರಿಯಲ್ಲಿ ಯಾಕೆ ತೆಗೆದುಕೊಂಡು ಬರ್ತಾ ಇದೆ? ನಾವು ವಿದ್ಯಾರ್ಥಿಗಳಾಯ್ತು, ಜನಸಾಮಾನ್ಯರಾಯ್ತು.
ಬೇಡಿಕೆಯೊಂದಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ವಿಜಯಪುರ ಜಿಲ್ಲೆಯ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಬೇಕು, ಉದ್ದೇಶಿಸ PPP ಮಾದರಿ ಖಾಸಗಿ ಸಹಭಾಗಿತ್ವದ ಕಾಲೇಜನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನು ಕೈ ಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್, ಹೊಸರು ಸರ್, ಬರ್ರಿ ಸರ. ಏ, ಇರ್ಲಿ ಇರ್ಲಿ ಇರಲಿ, ಹೊಸರು ಸರ್. ಏ, ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ರಿ ನೋಡ್ರಿ.
ನಿಂದ ಆಯ್ತು ಹೋನಿ.